Hello friends, Challakere ಈ ಪ್ರಾಪರ್ಟಿ ಬಂದ್ಬಿಟ್ಟು ಚಳ್ಳಕೆರೆ ಹೈವೇಯಿಂದ 5 ಕಿಲೋಮೀಟ್ರು ಟಾರ್ ರೋಡಲ್ಲಿ ಬಂದು 1 ಕಿಲೋಮೀಟ್ರ್ ಮಣ್ಣಿನ ರೋಡಲ್ಲಿ ಬಂದರೆ ಈ ಪ್ರಾಪರ್ಟಿ ಸಿಗುತ್ತೆ. ಅದು ಯಾವ ಹೈವೇ ಅಂತಂದರೆ ಚಳ್ಳಕೆರೆಯಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಹೈವೇ. ಇದೇ ಪ್ರಾಪರ್ಟಿ 3 ಎಕರೆ 8 ಗುಂಟೆ. ಇಲ್ಲಿ ಸುತ್ತು ಬರೀ ತೋಟಗಳು. ಮಣ್ಣಿನ ವಿಷಯಕ್ಕೆ ಬಂದರೆ ಪ್ಯೂರ್ ರೆಡ್ ಸಾಯಿಲ್. ಎಷ್ಟು ರೆಡ್ ಇದೆ ಅಂದರೆ ನೀವು ಯಾವ್ದಾದ್ರು ರಕ್ತಚಂದನ ನೋಡ್ದಂಗೆ ಆಗ್ಬಿಡುತ್ತೆ ಇದನ್ನು. ನೋಡ್ರಿ, ಇವರಿಲ್ಲಿ ತೊಗರಿ ಹಾಕಿದ್ದಾರೆ, ಬರೀ ಮಳೆ ನೀರಿಗಷ್ಟೇ. ಎಷ್ಟು ಅದ್ಭುತವಾಗಿ ಬಂದಿದೆ ನೋಡ್ರಿ ತೊಗರಿ. ಈ ಥರ ಲ್ಯಾಂಡ್ ಇದು ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ, 3 ಎಕರೆ ಲ್ಯಾಂಡು. ಹಳ್ಳಿಯಿಂದ 2 ಕಿಲೋಮೀಟ್ರಲ್ಲಿ ಬರೋದು ಒಂದು ರಸ್ತೆ ಇದೆ, 1.25 ಕಿಲೋಮೀಟ್ರ್ ಅಲ್ಲಿ ಬರೋದು ಇನ್ನೊಂದು ರಸ್ತೆ ಇದೆ. ಚಳ್ಳಕೆರೆಯಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಹೈವೇಯಿಂದ 5 ಕಿಲೋಮೀಟ್ರು ಒಳಗಡೆ ಬರಬೇಕು. ಆಮೇಲೆ 1 ಕಿಲೋಮೀಟ್ರು ಮಣ್ಣಿನ ರಸ್ತೆ ಬರಬೇಕು. ಇನ್ನೊಂದು ರಸ್ತೆ ಅಂದರೆ ನಿಮಗೆ ಅದು 2 ಕಿಲೋಮೀಟ್ರಲ್ಲಿ ಬರ್ತಕ್ಕಂಥ ಇನ್ನೊಂದು ರೋಡು ಕೂಡ ಇದೆ, ನಕಾಶೆ ರೋಡು. 20 ಅಡಿ ರೋಡುಗಳೆಲ್ಲ ಇವು. ನೀವು ಕಾರು, ಟ್ರಕ್ಕು ಎಲ್ಲ ಕೂಡ ಬರ್ತವೆ ನೋಡಿ. ಫುಲ್ಲು ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಅದ್ಭುತವಾಗಿದೆ ನೋಡಿ, ಎಷ್ಟು ಹಸಿರಾಗಿದೆ ಅಂತ. ಇನ್ನು ಸಾಯಿಲ್ ಬಗ್ಗೆ ಅಂತೂ ನೀವೇನು ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲ. ಈ ಕಡೆ ಒಂದು 6 ಕಿಲೋಮೀಟ್ರ್ ಹೋದರೆ ನದಿ ಸಿಗುತ್ತೆ, ವೇದಾವತಿ ನದಿ. ಇಲ್ಲಿ ವಾಟ್ರ್ ತುಂಬ ರಿಚ್ ಇರುತ್ತೆ, ಎಲ್ಲಿ ನೀವು ಬೋರ್ ಹಾಕ್ಸಿದ್ರು ಕೂಡ ಬರುತ್ತೆ. ಪ್ಲಸ್ ಈಗ ಸೂಪರ್ ಫಾಸ್ಟ್ ಬೈಪಾಸ್ ಬರ್ತಾ ಇದೆ. ಇಲ್ಲಿ ತುಮಕೂರು ಕೋರಾಯಿಂದ ಹಿಂಗೆ ಸ್ಟ್ರೈಟ್ ಸತಾರ್ ಸಾಂಗ್ಲಿ ಮಹಾರಾಷ್ಟ್ರಕ್ಕೆ ಹೋಗುತ್ತೆ. ಆ ಬೈಪಾಸು ಇಲ್ಲಿಂದ ಕೇವಲ 2 ಕಿಲೋಮೀಟ್ರಲ್ಲಿ ಹಾದೋಗಿದೆ. ಆಲ್ರೆಡಿ ಅದು ಮಾರ್ಕ್ ಮಾಡಿದ್ದಾರೆ. ಕೆಲಸ ಸ್ಟಾರ್ಟ್ ಆಗಬೇಕು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಒಂದು ಒಳ್ಳೆ ಪ್ರೈಸಲ್ಲಾಗುತ್ತೆ. ಜನರಲ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಜಮೀನು.
ನೋಡಿ. Okay, thank you sir, thank you all.